ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017 ಮಾಡೋದು ಒಂದು swift dizire car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ವಿಡಿಯೋ ಕೆಳಗಡೆ ನಂಬರ್ ಇರುತ್ತೆ ಟೈಟಲಲ್ಲಿ ಗಾಡಿಯವ್ರದ್ದು, ನಿಮಗೆ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ, ಯಾಕಂದರೆ ಅವರು ಅಫಿಷಿಯಲ್ಸ್ ಇದ್ದಾರೆ, ತುಂಬ ಡಿಸ್ಟರ್ಬ್ ಆಗುತ್ತೆ. ಹಂಗಾಗಿ ಬೇಕು ಅನ್ಸಿದವ್ರು ಮಾತ್ರ ಕಾಲ್ ಮಾಡಿ, ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ನೆಲ್ಲ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಗಾಡಿ
Swift Dzire sir, LDI.
Swift Dzire LDI.
ಹಾಂ, 2017 ಮಾಡಲು, Second owner.
ಹ್ಞೂ. Okay.
ಗಾಡಿ ತುಂಬ ಕಂಡೀಷನ್, ಒಳ್ಳೆ ಕಂಡೀಷನಲ್ಲಿದೆ, ಏನು ₹1 ಖರ್ಚಿಲ್ಲ.
ಹ್ಞೂ.
ಆದರೆ HR number ಇದು, ಹರಿಯಾಣ ನಂಬರು.
ಹಾಂ ಹಾಂ. ಓಕೆ.
ನಾವು ಇಲ್ಲಿಗೆ ನಮ್ಮ ಬಾಮೈದಿಗೆ ಅಂತ ತಂದು, ಅವರು ನಾನು ಸ್ವಲ್ಪ ಅಮೌಂಟ್ ಹಾಕಿ ಅವರಿಗೆ ತಗೊಬಂದಿರೋದು.
ಹ್ಞೂ.
ಅವ್ರಿಗೆ ಇಲ್ಲಿಗೆ ಚೇಂಜ್ ಮಾಡಿಸ್ಕೋಬೇಕು. ಅವ್ರಿಗೆ ಚೇಂಜ್ ಮಾಡಿಸಿ ಆದಮೇಲೆ, RC ಆದಮೇಲೆ ಅವರಿಗೆ ಲೋನ್ ಕೊಡ್ತೀನಿ ಅಂತ ಹೇಳಿದರು.
ಹ್ಞೂ.
ಹಂಗಾಗಿ ಅವ್ರಿಗೆ ಚೇಂಜ್ ಮಾಡೋರಿಗೆ ಒಂದು 2-3 ತಿಂಗಳು ನಾವು ವೆಯ್ಟ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ನಾನು ನಂದೇನೋ ಕಮಿಟ್ಮೆಂಟ್ ಇದೆ, ಹಂಗಾಗಿ ಅವರಿಗೆ ಅರ್ಜೆಂಟಿಗೆ ಸೇಲ್ ಮಾಡ್ತಾ ಇದ್ದೀನಿ ಈಗ.
ಹ್ಞೂ. ಹ್ಞೂ.
ಹಂಗಾಗಿ ಸರ್, ಒಂದು ಸ್ವಲ್ಪ ಅರ್ಜೆಂಟಲ್ಲಿ ಸೇಲ್ ಮಾಡ್ತೀನಿ. ಒಳ್ಳೆ ಕಂಡೀಷನ್ ಗಾಡಿ, 17ರ ಮಾಡಲು, swift Dzire.
ಹ್ಞೂ.
ಗಾಡೀಲಿ ಏನೂ ಇಲ್ಲ, ಒಂದು ಲೆಫ್ಟ್ ಸೈಡು ಒಂದು ರೈಟ್ ಸೈಡ್ ಅನಿಸುತ್ತೆ, ವೀಲಿನ ಮೇಲೆ ಒಂದು ಸ್ವಲ್ಪ ಸ್ಕ್ರ್ಯಾಚಸ್ ಇದೆ, ಅದು ಬಿಟ್ಟರೆ ಇನ್ನೇನಿಲ್ಲ ಗಾಡೀಲಿ.
ಹ್ಞೂ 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 ಹ್ಞೂ.
ಒಳಗಡೆನೂ ಅಷ್ಟೇ, ಸೀಟ್ ಕವರ್ ಆಗಲಿ ಪ್ರತಿಯೊಂದು, ಇಂಜಿನ್ ಕಂಡೀಷನ್ ಅಷ್ಟೇ, ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗೈತೆ ಗಾಡಿ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಓಕೆ, ಎಷ್ಟು ಓಡಿದೆ ಗಾಡಿ?
ಹಾಂ, ಗಾಡಿ 82,000 ಕಿಲೋಮೀಟ್ರ್ ಓಡಿತೆ.
ಓಕೆ ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಓಕೆ ಇದೆಯಲ್ಲ?
ಎಲ್ಲ ತುಂಬ ಚೆನ್ನಾಗೈತೆ ಗಾಡಿ.
Tyre percentage?
Tyre ಹೊಸ ನ್ಯೂ ಟೈರೇ ಸರ್, ಎಲ್ಲದು ನಾಲ್ಕು ನ್ಯೂ ಟೈರೇ.
ನಾಲ್ಕು ನ್ಯೂ ಟೈರ್ ಅದಾವಾ? ಹ್ಞೂ ಹ್ಞೂ. ಇದು LD ಅಂದರೆ ಎರಡು ಬರ್ತಾವ ಪವರ್ ವಿಂಡೋ, ಹೆಂಗೆ ಸರ್ ಅದು?
ಹಾಂ ಹಾಂ, ಫ್ರಂಟಲ್ಲಿ ಮಾತ್ರ ಪವರ್ ವಿಂಡೋ, ಬ್ಯಾಕ್ ಸೈಡಲ್ಲಿ ಮಾಮೂಲಿ ತಿರುಗಿಸೋದಿದೆ.
ಹ್ಞೂ ಹ್ಞೂ. ಓಕೆ, ಮ್ಯಾನ್ಯುವಲ್ಲು.
ಹಾಂ ಹಾಂ, ಮ್ಯಾನ್ಯುವಲು.
ಈಗ ತೊಗೊಳೋರ್ಗೆ ಏನಾದರೂ ಮತ್ತೆ KA ಮಾಡಿಸ್ಕೊಡ್ತಾರಾ, ರಿಜಿಸ್ಟ್ರೇಷನ್ ಹೆಂಗದು?
NOC ತೆಕ್ಕೊಡ್ತೀವಿ ಸರ್.
ಹ್ಞೂ.
ಹಾಂ, ಅವ್ರು ಮಾಡಿಸ್ಕೊಳ್ಳಿ.
ಹಾಂ ಹಾಂ, ಎಷ್ಟಾಗ್ಬೋದು KAಗೆ ಅದು ಮಾಡ್ಸೋಕ್ಕೆ?
ಒಂದು ಅಪ್ರಾಕ್ಸಿಮೇಟ್ಲಿ 50ರಿಂದ 60 ಆಗ್ಬೋದು. ಒಂದು 50, ಹೆಚ್ಚು ಕಮ್ಮಿ ಒಂದು 50 ಆಗ್ಬೋದು. ಒಂದು ಸ್ವಲ್ಪ ಒಂದು 5-10 ಸಾವಿರ ಜಾಸ್ತಿ ಆಗ್ಬೋದು, ಇಲ್ಲ ಕಡಿಮೆ ಅಂತೂ ಆಗಲ್ಲ.
ಹ್ಞೂ.
50ರಿಂದ 60 ಆಗ್ಬೋದು ಸರ್.
ಓಕೆ. ಅಂದರೆ ಹಾಂ.
ಬ್ರೋಕರ್ ಲೆವೆಲಿಗೆ ಹೋದ್ರೆ. ಆದರೆ ಇವರೇ ಖುದ್ದಾಗಿ RTO ಹೋಗಿ ಮಾಡ್ಕೊತೀನಿ ಅಂದ್ರೆ ಒಂದು 50 ಆಗ್ಬೋದು ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ವಿಚಾರಿಸಿದಾಗ ಒಂದು 60 ಆಗುತ್ತೆ. ಅದಕ್ಕೆ ಇನ್ವಾಯ್ಸ್ ಬರುತ್ತೆ ಶೋರೂಮಿಂದ, ಒಂದು 100 ರೂಪಾಯಿ ಕೊಟ್ಟರೆ ಕೊಡ್ತಾರೆ.
ಹ್ಞೂ
ಇನ್ವಾಯ್ಸ್ ತಗೊಂಡು ನಾವು NOC ತೆಕ್ಕೊಡ್ತೀವಲ್ಲ, ಅವೆರಡು ತಗೊಂಡು ಹೋದ್ರೆ ಅದನ್ನ ಕ್ಯಾಲ್ಕುಲೇಟ್ ಮಾಡಿ RTOದಲ್ಲಿ ಹೇಳ್ತಾರೆ.
ಹ್ಞೂ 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 ಹ್ಞೂ.
ಹ್ಞೂ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಸನಲ್ಲಿ ಸರ್.
Hasan ಸಿಟಿನಾ?
ಹಾಸನಿಂದ ಒಂದು 25 ಕಿಲೋಮೀಟ್ರು ಶೆಟ್ಟಳ್ಳಿ ಅಂತ.
ಹಾಂ ಹಾಂ ಹಾಂ.
ಅವ್ರು ಯಾರಾದರೂ ತುಂಬ ದೂರದಿಂದ ಬರ್ತೀನಿ ಅಂದರೆ ಬೇಕಾದ್ರೆ ಹಾಸನಿಂದ ತಗೊಂಡೋಗಿ ತೋರಿಸ್ತೀವಿ ಸರ್. ತುಂಬ ದೂರದಿಂದ ಬರ್ತಾರೆ ಅಂದರೆ.
ಹ್ಞೂ ಹ್ಞೂ. Hasan ಲೋಕಲ್ ಇರೋವಂಥವ್ರಿಗೆ ಅವರೇ ನಿಮ್ಮ ಹತ್ರನೇ ಬಂದು ಗಾಡಿ ನೋಡ್ಬೇಕು.
ಇಲ್ಲೇ ಹತ್ರದವರು ಅವರೇ ಬಂದು ಊರಲ್ಲಿ ನೋಡ್ಬೋದು ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಹ್ಞೂ ಹ್ಞೂ. ಗಾಡಿ ಸರ್ ಒಂದು ನಾವು ತುಂಬ ಬಾರ್ಗೇನ್ ಏನು ಹೇಳಿಲ್ಲ, ಒಂದು 4 ಲಕ್ಷಕ್ಕೆ ನಾವು ತುಂಬ ಜಾಸ್ತಿ ಏನು ಇದು ಮಾಡ್ತೀವಿ, 4 ಲಕ್ಷಕ್ಕೆ ನಾವು ಕೊಡ್ತೀವಿ ಸರ್.
ಹ್ಞೂ
NOC charge ಒಂದು 5,000 ರೂಪಾಯಿ NOC charge ಆಗುತ್ತೆ. ಅದನ್ನ ನಾವು ಪೇ ಮಾಡಿದರೆ ನಾವು NOC ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಓಕೆ, ಈಗ 4 ಲಕ್ಷ ಅಂದರೆ ಅದೇ ಫೈನಲ್ಲ, ಹೆಚ್ಚು ಕಮ್ಮಿ ಆಗುತ್ತಾ ಬಂದಾಗ?
ಬಂದಾಗ ಒಂದು 5-10 ಸಾವಿರ ರೂಪಾಯಿ ಮತ್ತು ಅವರು ತುಂಬ ಖುಷಿಯಿಂದ ದೂರದಿಂದ ತುಂಬ ಖರ್ಚು ಮಾಡ್ಕೊಂಡು ಬಂದವ್ರು ಅಂದ್ರೆ ಒಂದು 5-10 ಸಾವಿರ ಸರ್, ಅದಕ್ಕಿಂತ ತುಂಬ ಕಡಿಮೆ ಆಗಲ್ಲ.
ಹ್ಞೂ
ಫೈನಲ್ ಆಗಿ ಹೇಳ್ತಿದ್ದೆ, ಯಾಕೆಂದ್ರೆ ತುಂಬ ದೂರದಿಂದ ಬರ್ತಾರೆ, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಅದಕ್ಕೋಸ್ಕರ ನಾವು ಫೈನಲ್ ಆಗಿ ಒಂದು ರೇಟ್ ಹೇಳ್ಬಿಟ್ಟಿದ್ವಿ 4 ಲಕ್ಷ ಅಂತ.
ಹ್ಞೂ. ಓಕೆ ಓಕೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಯಾಕೆಂದ್ರೆ ಸರ್ ಎಲ್ಲದೂ ರನ್ನಿಂಗ್ ಇದೆ.
ಹ್ಞೂ. ಸರಿ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಆಗಿರಲ್ಲ ಸರ್?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಹ್ಞೂ ಹ್ಞೂ. ಹಾಂ, ಇದೆ ಹಾಕಿ.
ಸರಿ ಸರ್, ಆಯಿತು.
ಓಕೆ ಸರ್, ತುಂಬ ಯಾಕೆಂದರೆ ತುಂಬ ಇಂಟ್ರೆಸ್ಟ್ ಇದ್ದಾಗ ಕಾಲ್ ಮಾಡಲಿ, ಯಾಕೆಂದರೆ ಇದು ಅಫಿಷಿಯಲ್ ನಂಬರ್ ಕೂಡ.
ಹ್ಞೂ.
ಹಂಗಾಗಿ ಸ್ವಲ್ಪ ತುಂಬ ಸುಮ್ಮನೆ ಕೇಳೋರಾಗಿದ್ರೆ ಒಂದು ಸ್ವಲ್ಪ ಇದು ಮಾಡಿ. ಸೊ ತುಂಬ ಇಂಟ್ರೆಸ್ಟ್ ಇದ್ದರೆ ಮಾಡಲಿ, ಯಾಕೆಂದರೆ ಇದು ಅಫಿಷಿಯಲ್ ನಂಬರ್ ಕೂಡ,
ಓಕೆ. ಹಾಂ ಹಾಂ. ಓಕೆ
ಗೌರ್ಮೆಂಟ್ ಎಂಪ್ಲಾಯ್ ಆಗಿರೋದ್ರಿಂದ ಒಂದು ಸ್ವಲ್ಪ ಇದೇ ಇರಲಿ.
ಓಕೆ ಸರ್, ಆಯಿತು.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಸುಮ್ಮನೆ ಯಾರು ಫೋನ್ ಮಾಡ್ಕೋಬೇಡಿ. ಫೋನ್ ಮಾಡ್ಕೊಂಡ ತಕ್ಷಣ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ ವೀಕ್ಷಕರೇ. ಅವ್ರ ಅಫಿಷಿಯಲ್ಸು, ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ. ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಡೈರೆಕ್ಟಾಗಿ ಕೇಳ್ಕೊಂಬಿಟ್ಟು, ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು, ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ರಿ. ಫೋನ್ ಮಾಡೋದು ಕಮ್ಮಿ ಮಾಡಿಕೊಂಡು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಅವ್ರು ಹೇಳೋ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ ವೀಕ್ಷಕರೇ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.